ತಗೊಂಡಿರ್ತಾನ. ಹಾ, ಈ ಸುಡುಗಾಡ್ ನಮ್ಮ ಹತ್ರ ಸುಡುಗಾಡ್ ಯಾವ್ದಾರ ನೀವೆಲ್ಲ ಕಚಡ ನನ್ನ ಮಕ್ಳದಾರ್ಲಿ. ಕರೆಕ್ಟ್ ನಾವು ದುಡ್ಯಾಕತ್ತೇವ ಅಂದ್ರ ಕರೆಕ್ಟ್ ಆಗಿ ರೇಟ್ ಕೊಡ್ರಿ. ಎರಡ್ ಎರಡ್ ಮೂರ್ ಮೂರ್ ತಾಸ ಟ್ರಾಫಿಕ್ ದಾಗ ಸತ್ತ.
ನೋಡಿ, ವಿಡಿಯೋ ತುಂಬಾ ಜನ ಅವರವರ ಮುಖಪುಟಗಳಲ್ಲಿ ಕೆಲವರೆಲ್ಲ ಹಾಕಂತ ಇದ್ದಾರೆ. ಯಾಕಂದ್ರೆ ವ್ಯೂಸ್ ಚೆನ್ನಾಗಿ ಹೋದ್ರೆ ಅವ್ರವ್ರಿಗೆ ಅರ್ನಿಂಗ್ ಚೆನ್ನಾಗಾಗುತ್ತೆ ಅಂತ. ಸಂತೋಷ, ಹಾಕೊಳ್ಳಿ. ಆಮೇಲೆ ಈ ಹುಡುಗ ಯಾರು ಲೈವ್ ಮಾಡಿ ವಿಡಿಯೋ ಮಾಡಿ ಹಾಕೊಂಡಿದಾನಲ್ಲ ಫೇಸ್ಬುಕ್ ಅಲ್ಲಿ, ಇಂಥವ್ರು ತುಂಬಾ ಜನ ಇದ್ದಾರೆ. ಅವ್ನು ಹೇಳ್ತಾನ, ಹುಡುಗ, ನಾವು ಕಷ್ಟಪಟ್ಟು ದುಡಿತಿದೀವಿ, ಆಮೇಲೆ ಓಲಾ ಊಬರ್ ರ್ಯಾಪಿಡೋ ಇವರೆಲ್ಲ ಸುಡುಗಾಡು ಪಾಪಿ ನನ್ನ ಮಕ್ಕಳು ಅಂತೆಲ್ಲ ಏನ್ ಬೈತಾ ಇದ್ದಾರೆ, ಬೈಬೇಕು. ಇನ್ನು ಓಲಾ ಊಬರು ರ್ಯಾಪಿಡೋ ನಮ್ಮ ಯಾತ್ರಿಗಳಲ್ಲಿ ಪ್ರತಿದಿನ ಲಾಗಿನ್ ಮಾಡಿ ಅದರಲ್ಲಿ ಸಂಪಾದನೆ ಮಾಡಕ್ ಹೋಗ್ತಿದ್ದೀರಲ್ಲ, ಪ್ರತಿಯೊಬ್ಬ ಡ್ರೈವರು ಕೂಡ ಸಂಪಾದನೆ ಆಗದೆ, ಗಾಡಿ ಇ ಎಂ ಐಗಳು ಕಟ್ಟಕ್ಕಾಗದೆ, ಗಾಡಿ ಡಾಕ್ಯುಮೆಂಟ್ಗಳನ್ನ ಮೇಂಟೈನ್ ಮಾಡೋಕ್ಕಾಗದೆ, ಜೀವನ ಜೀವನ ನಡ್ಸಕ್ಕಾಗದೆ ಇರುವಂತ ಸ್ಟೇಜ್ಗೆ ಹೋಗಿ ನಿಮಗ್ ನೀವೇನೆ ಖಿನ್ನತೆಗೊಳಗಾಗಿ ರೊಚ್ಕೆದ್ ರೊಚ್ಕೆದ್ದಿ ನಿಮ್ ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಲೈವ್ಗಳಿಗೆ ಬಂದು ಈ ರೀತಿ ಅರ್ಥವಿಲ್ಲದಿರೋ ರೀತಿಯಲ್ಲಿ ಮಾತಾಡ್ಕೊಂಡು ಬೈದಾಡ್ಕೊಳ್ಳೋದೈತಲ್ಲ, ಅದು ಯಾವತ್ತಾಗುತ್ತೋ ಅಲ್ಲಿವರೆಗೂ ಯಾವ ಡ್ರೈವರ್ಗಳು ಕೂಡ ನೀವುಗಳು ಬದಲಾಗಲ್ಲ. ಕಷ್ಟಪಟ್ಟು ದುಡಿತಿದೀವಿ, ನಮ್ಗೆ ರೇಟ್ ಕೊಡ್ರಲೇ ಅಂತ ಅವ್ರನ್ನ ಕೇಳ್ತಿರಲ್ಲ, ಅವ್ರನ್ನ ಕೇಳೋ ಅಂತ ನೈತಿಕತೆ ಯಾವ ಕ್ಯಾಬ್ ಡ್ರೈವರ್ಸ್ಗಳಿಗಿದೆ? ಯಾಕೆ ಕೊಡ್ಬೇಕು ಅವ್ರು ನಿಮಗೆ ರೇಟು? ಅವ್ರೇನಾದ್ರೂ ಹೇಳವ್ರ? ಇಲ್ಲ ನೀವೇನಾದ್ರೂ ಲಾಗಿನ್ ಮಾಡದೆ ಹೋದ್ರೆ ನಿಮ್ಗಳ ಮೇಲೆ ಏನಾದ್ರೂ ಅವರು ಕೇಸ್ ಹಾಕ್ಬಿಡ್ತಾರ? ಪ್ರತಿದಿನ ನಮ್ಮ ಹತ್ರ ಬಂದು ಇವ್ರು ಲಾಗಿನ್ ಮಾಡ್ತಾ ಇಲ್ಲ, ನಮ್ಮ ಸಂಸ್ಥೆಯಲ್ಲಿ ಇವ್ರು ರಿಜಿಸ್ಟರ್ ಆಗವ್ರೆ, ಇವ್ರು ಲಾಗಿನ್ ಮಾಡದೇ ಇರೋದ್ರಿಂದ ಇವ್ರ ಮೇಲೆ ಎಲ್ಲರ ಮೇಲೂ ನಾವು ಎಫ್ ಐ ಆರ್ ಹಾಕಿ ಇವ್ರನ್ನ ಕೋರ್ಟ್ ಕಟ್ ಕಟ್ಟಾಗಿ ಏನಾದ್ರು ತಗೊಂಡೋಗಿ ನಿಲ್ಲಿಸ್ತೀವಿ ಅನ್ನೋ ರೀತಿಲಿ ಏನಾದ್ರು ನಿಮ್ಗೆ ಧಮಕಿ ಆಗ್ತಾ ಇದಾರ ಸಂಸ್ಥೆಯವರು? ಇಲ್ವಲ್ಲ, ಅವ್ರುಗಳು ಬಿಸ್ನೆಸ್ ಮಾಡಕ್ ಬಂದಿರೋದು. ಅವ್ರಿಗೆ ಲಾಭ ಇದ್ರೆ ಅವನ್ಗೆ ಕಾಂಪಿಟೇಟರ್ ಆದ್ರೆ ಯಾರು ಬರ್ತಾರೆ ಅಂತವ್ರಿಗೆ ಅವ್ರ ಲಾಭನ ಕಮ್ಮಿ ಮಾಡ್ಕೊಂತಾರೆ. ಸರ್ಕಾರದ ರೇಟ್ ಅವ್ರಿಗೇನು ಕೊಡ್ಬೇಕು? ಅವ್ರ ಸರ್ಕಾರದ ಅಂಡರ್ಗೆ ಬರಲ್ಲ. ಅವರು ಅಗ್ರಿಗೇಟರ್ ಲೈಸೆನ್ಸ್ ತಗೊಂಡಿದ್ದಾರೆ. ಅವರು ಅಗ್ರಿಗೇಟರ್ ಲೈಸೆನ್ಸ್ ತಗೊಂಡಿದ್ರೆ ಹೌದಪ್ಪ ಅವ್ರ ಸರ್ಕಾರದ ಅಂಡರಲ್ಲಿ ಇದಾರೆ, ಸರ್ಕಾರ ಅವ್ರಿಗೆ ಮೂಗ್ದಾರ ಹಾಕಿದೆ ಅಂತ ಹೇಳ್ಬೋದು. ಅವ್ರ ಸರ್ಕಾರಕ್ಕೆ ಕಚ್ಚೆ ಕಟ್ಟಲ್ಲ. ಹಂಗಿದ್ಮೇಲೆ ನಿಮ್ಗೆ ಸರ್ಕಾರದ ರೇಟ್ ಯಾಕೆ ಕೊಡ್ಬೇಕು ಅವರು? ಹಾಕೊಳ್ರಿ ಕ್ಯಾಬ್ಗಳಿಗೆ ಮೀಟರ್ ಹಾಕೊಳ್ರಿ. ಸರ್ಕಾರ ನಿಮ್ಗೆ ರೇಟ್ ಕೊಟ್ಟಿದೀಯಾ ಕ್ಯಾಬ್ಗಳಿಗೆ? ಈಗ ಮೇರು ಮೆಗಾ ಇವೆಲ್ಲ ಏನು ಓಡ್ತಾ ಇದ್ವಲ್ಲ, ಈಗ ನೋಡಿ ಕೆ ಎಸ್ ಡಿ ಸಿ ಇದೆ ಏರ್ಪೋರ್ಟ್ ಅಲ್ಲಿ, ಅವರೆಲ್ಲ ಮೀಟರ್ ಹಾಕೊಂಡಿಲ್ವಾ? ಮೀಟರ್ ಹಾಕೊಳ್ಬೇಕು, ಮೌಲ್ಯಮಾಪನ ಇಲಾಖೆಗೆ ಹೋಗಿ ಸರ್ಟಿಫಿಕೇಟ್ ತಗೊಳ್ಬೇಕು. ನಂದು ಮಿನಿ ಗಾಡಿನ, ಸೆಡನ್ ಗಾಡಿನ, ಎಸ್ ಯು ವಿ ಗಾಡಿನ, ನಂದು ಇಷ್ಟು ಲಕ್ಷದ ಗಾಡಿ, ಈ ರೇಟಲ್ಲಿ ನಾನು ಪ್ರಯಾಣಿಕರಿಗೆ ನಾನು ಸರ್ವಿಸ್ ಕೊಡೋದಕ್ಕೆ ಎಲಿಜಿಬಲ್ ಇದ್ದೀನಿ, ನಾನು ಎಲಿಜಿಬಲ್ ಇದ್ದೀನಿ, ನನ್ನ ವೆಹಿಕಲ್ ಕೂಡ ಎಲಿಜಿಬಲ್ ಇದೆ. ಫೋನ್ ಕಾಲ್ ಬರ್ತಾ ಎಲಿಜಿಬಲ್ ಇದೆ ಅಂತೇಳಿ ನೀವುಗಳು ಮೌಲ್ಯಮಾಪನ ಇಲಾಖೆ ಸರ್ಟಿಫಿಕೇಟ್ ತಗೊಂಡು ನೀವುಗಳು ಏನ್ ಮಾಡ್ಬೋದು, ದುಡಿಮೆ ಮಾಡಕ್ ಹೋಗ್ಬೋದು. ಪ್ರಯಾಣಿಕರ ಹತ್ರ ನೀವು ನಾನು ಇಷ್ಟು ದರಕ್ಕೆ ನಾನು ನಿಮ್ಗೆ ಸೇವೆ ಕೊಡ್ತಾ ಇದ್ದೀನಿ, ನನಗೆ ಈ ನನ್ನ ಗಾಡಿಗೆ ಇಷ್ಟು ದರ ಸರ್ಕಾರ ನಿಗದಿ ಮಾಡಿದೆ, ಈ ದರದಲ್ಲಿ ನಿಮಗೆ ಸೇವೆ ಕೊಡ್ತೀವಿ ಬರ್ರಪ್ಪ ಅಂತೇಳಿ ಆ ಮೀಟ್ರಲ್ಲಿ ಏನು ಓಡುತ್ತೆ ಆ ಬಿಲ್ಲನ್ನ ನೀವು ಹೊರದು ಕೊಟ್ರೆ ಕೆಲಸ ಮುಗಿಯುತ್ತೆ. ಇನ್ನು ಆನ್ಲೈನ್ ಬುಕ್ಕಿಂಗ್ಗಳು, ಅದಕ್ಕೆ ಆದ ಒಂದು ಮೀಟರ್ ಸರ್ವಿಸ್ಗೆ ಅಂತ ನಗರ ಮೀಟರ್ ಆ್ಯಪ್ ಇದೆ, ಬಳಸ್ಕೊಂಡು ದುಡಿರಲಿ. ಅದು ನಿಮ್ ಕೈಲಿ ಆಗಲ್ಲ, ಮೀಟರ್ ಹಾಕೊಳಕ್ಕಾಗಲ್ಲ. ನೋಡಿ, ಇದು ಯಾವ್ದೋ ಪ್ಯಾನಿಕ್ ಬಟನ್, ಆ ಇಲ್ಲಿ ಒತ್ತದ್ರ ಐತಲ್ಲ, ಇದಕ್ಕೆ ವೇಸ್ಟ್ ಅದು. ಅದಕ್ಕೆ ಹದಿನೈದು ಸಾವಿರ ರೂಪಾಯಿ, ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ ಕೇಳಿದ್ರು ಕೂಡ ಮನೇಲಿರೋ ಒಡವೆ ಅಡ ಇಡ್ತೀರಾ, ಮೀಟರ್ ಬಡ್ಡಿಗೆ ದುಡ್ಡು ತಗೊಂಬಂದಾರು ಹಾಕ್ಸ್ಕೊಂತೀರಾ. ಅದೇ ದುಡಿಮೆ ಮಾಡೋದಕ್ಕೆ ಅನ್ನದ ದಾರಿಗೆ ಒಂದ್ ಮೀಟರ್ ಹಾಕೊಂಡು ಸರ್ಕಾರ ಹೇಳಿರೋ ರೇಟ್ ತಗೊಂಡು ನಿಮ್ ಕೈಲಿ ಸಂಪಾದನೆ ಮಾಡಕ್ಕಾಗ್ದೆ ಯಾಕೆ ಓಲಾ ಊಬರ್ ರಾಪಿಡೋ nammayatri ಅವ್ರನ್ನ ಬೈಯಕ್ ಹೋಗ್ತೀರಾ? ಅವ್ರೇನಾದ್ರೂ ಹೇಳವ್ರ ನಿಮ್ಗೆ, ನೀನ್ ನನ್ನ ನಂಬ್ಕೊಂಡು ಗಾಡಿ ಹಾಕಳಪ್ಪ, ನಮ್ಮನ್ನ ನಂಬ್ಕೊಂಡು ನೀನು ಇಲ್ಲಿ ಸರ್ಕಾರದ ರೇಟ್ ಕೊಡ್ತೀವಿ ಬಂದು ಇಲ್ಲಿ ದುಡಿಮೆ ಮಾಡಪ್ಪ ಅಂತ ಏನಾದ್ರು ಹೇಳವ್ರ? ಬಿಡ್ರಲೇ, ಹಿಂಗೆಲ್ಲ ಬೈಯೋದು ನೀವು ಬಿಡ್ಬೇಕಡ್ರಿ. ಎಲ್ ಬಿಡ್ತೀರಾ? ನಿಮ್ಗೆ ಅವರೇ ಬೇಕು. ನಿಮ್ಗೆ ಶಂಕದಿಂದ ಬಂದ್ರೇನೆ ತೀರ್ಥ ಅಂದಂಗೆ ನಿಮ್ಗೆ ಓಲಾ ಊಬರ್ ರಾಪಿಡೋ nammayatri ಅವರೇ ನಿಮ್ಗಳಿಗೆ ರೇಟ್ ಕೊಡ್ಬೇಕು. ಅವ್ರಿಗೇನ್ ದರ್ದ್ ಬಿದ್ದಿರ್ತದ? ಯಾರೋ ಅವಿವೇಕಿಗಳು ಕರ್ಕೊಂಡು ಹೋಗ್ಬೇಕು, ಬರ್ರಿ ನಾನು ರೇಟ್ ಕೊಡಿಸ್ತೀನಿ ಅಂತ. ಯಾವನೋದ್ರು ಕೊಡಲ್ಲ ಅವರು. ರಾಜ್ಯ ಸಿ ಎಂ ಕರ್ಕೊಂಡೋದ್ರು ಕೊಡಲ್ಲ ಅವ್ರ ರೇಟು. ಇಲ್ಲ, ಅದಕ್ಕೆ ಆದ ವ್ಯವಸ್ಥೆ ಮಾಡಿದ್ದಾರೆ ಇಲಾಖೆ, ಸರ್ಕಾರ ಅದಕ್ಕೆ ಆದ ರೇಟ್ ಕೊಟ್ಟಿದೆ. ಹೋಗು ಮೌಲ್ಯಮಾಪನ ಇಲಾಖೆಗೆ ಹೋಗಿ ಸರ್ಟಿಫಿಕೇಟ್ ತಗೊಂಡು ಮೀಟರ್ ಹಾಕೊಂಡು, ಮೀಟ್ರಲ್ಲಿ ಯಾವ ಸಂಸ್ಥೆ ಆನ್ಲೈನ್ ಅಲ್ಲಿ ಸರ್ವಿಸ್ ಕೊಡೋದಕ್ಕೆ ರೆಡಿ ಇದೆ ಅಂತ ಸಂಸ್ಥೆನ ಹುಡ್ಕೋ. ಓಲಾ ಉಬರೇ ಬೇಕಾ? ಮೀಟರ್ ಸರ್ವಿಸ್ ಕೊಡುವಂತ ಸಂಸ್ಥೆನ ಹುಡುಕೊಂಡು ದುಡಿರಯ್ಯ ನೀವು. ಇದಕ್ ಬರಕ್ ನೀವು ರೆಡಿ ಇಲ್ಲ. ನಿಮ್ಗೆ ಆನ್ ಮಾಡಿ ತಕ್ಷಣ ಪಟಕ್ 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 ಅಂತ ಡ್ಯೂಟಿಗಳು ಬೀಳ್ಬೇಕು. ಆಮೇಲೆ ಕಸ್ಟಮರ್ಗಳು ಬುಕ್ ಮಾಡಕ್ ಹೋದ್ರೆ ಏನದು ಎಕ್ಸ್ಟ್ರಾ ಚಾರ್ಜ್ ತೋರ್ಸುತ್ತಲ್ಲ, ಆ ಚಾರ್ಜ್ ದುಡ್ಡು ಬೇಕು. ಆ ನಿಮ್ಗೆ ಅವರೇ ಬೇಕು ಅವರೇ ಬೇಕು ಅನ್ಕೊಂಡು ಅವ್ರು ರೇಟ್ ಕೊಡ್ಬೇಕು ರೇಟ್ ಕೊಡ್ಬೇಕು, ಕೊಡಲ್ಲ ಅವರು. ಏನ್ ದರ್ದ್ ಬಿದ್ದೈತ ಅವ್ರಿಗೆಲ್ಲ ನಿಮ್ಗೆ ರೇಟ್ ಕೊಡೋದಕ್ಕೆ? ಸರ್ಕಾರ ರೇಟ್ ಕೊಡೋದು ಕೊಟ್ಟಿದೆ ಸರ್ಕಾರ, ಅದನ್ನ ಮೀಟರ್ ಹಾಕೊಂಡು ಹೊಡಿಬೇಕು. ಅದು ಆಟೋದವರಾದ್ರೂ ಸರಿನೇ, ಕ್ಯಾಬ್ ಆದ್ರೂ ಸರಿನೇ. ಫಸ್ಟು ನೀವುಗಳು ಸರಿಯಾಗಿದ್ದೀರಾ ಅಂತ ನೋಡ್ಕೊಂಡು ಆಮೇಲೆ ಅವ್ರನ್ನ ಬೈರಿ. ನಿಮ್ಗೇನು ಪರ್ಯಾಯದ ದಾರಿನೇ ಇಲ್ಲ, ಪರ್ಯಾಯದ ವ್ಯವಸ್ಥೆನೇ ಇಲ್ಲ ಅಂದ್ರೆ ಹೌದಪ್ಪ ಈ ನನ್ನ ಮಕ್ಳು ಬಂದು ಹಿಂಗೆಲ್ಲ ಮಾಡೋರೆ ಅನ್ಬೋದು. ಇದೆಲ್ಲ ಆನ್ಲೈನ್ ಆ್ಯಪ್ ಇದೆ, ಆನ್ಲೈನ್ ಆ್ಯಪ್ ಅಲ್ಲಿ ಮೀಟರ್ ರನ್ ಆಗೋ ತರ ಇದೆ, ಇದನ್ನ ಬಳಸಕ್ ನೀವು ರೆಡಿ ಇಲ್ಲ. ವಿಡಿಯೋ ಮಾಡ್ಕೊಂಡು ಇನ್ನೂ ಬೈರಿ ಕೂತ್ಕೊಂಡು ಏನ್ ಕರ್ಗೋಗ್ಬೇಕಾ? ನಿಮ್ ನಿಮ್ ಮೊಬೈಲಲ್ಲಿ ಡಾಟಾ ಇರ್ತದೆ, ಪ್ರಯೋಜನಕ್ಕೆ ಬರ್ದಿಲ್ದಿರೋ ರೀತಿಲಿ ಬೈಕೊಂಡು ಕೂತ್ಕೊಳ್ಳಿ. ನಿಮ್ಮ ವಿಡಿಯೋಗಳನ್ನ ಎತ್ಕೊಂಡು ಇನ್ನೊಂದಷ್ಟು ಜನ ಅವರೇ ಯೂಟ್ಯೂಬ್ ಚಾನಲ್ಗಳು ಮಾಡ್ಕೊಂಡು ಅದ್ರಲ್ಲಿ ಅವ್ರಿಗೊಂದ್ ಸ್ವಲ್ಪ ಅರ್ನಿಂಗ್ಗಳು ಬರ್ತದೆ, ಅವ್ರುಗಳು ಅದನ್ನ ಹಾಕೊಂಡು ಅವ್ರ ಹೊಟ್ಟೆಪಾಡು ಅವ್ರು ಮಾಡ್ಕೊಂತಾರೆ. ಯಾವಾಗ ಬದಲಾಗ್ತೀರಾ ನೀವೆಲ್ಲ?